ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಮಲ್ಲು ಹೇಳ್ತಾನ ನೋಡ್ರಿ.
ಏನ್ ಹೇಳುದ್ರಿ, ಇವತ್ ಏನೈತ ಅನ್ನೋದು ನಿಮ್ಗೆ ಗೊತ್ತೈತ್ರಿ. ಕರ್ನಾಟಕ ರಾಜ್ಯೋತ್ಸವ ಐತಿ. ರಾಜ್ಯೋತ್ಸವ ನಡಿ ಸ್ಥಳ ಯಾವ್ದ? ನಮ್ ಬೆಳಗಾವಿ. ಅಲ್ಲಿ ಹೊಂಟೇವ್ರಿ ಅಲ್ಲಿ.
ಏನು ಹುಡುಗ ಅಲ್ಲೇ ಅವ ಹುಡುಗ ಜುಟ್ಲಾ ಬಿಟ್ಟ ಅಟ್ಟ. ಅಲ್ಲಿ ಅಲ್ಲಿ ಹೊಟ್ಟ ನೋಡ್ರಿ ಅಲ್ಲಿ.
ಏನಿಲ್ರಿ ಬಾ, ಮಸ್ತ್ ಬೆಳಗಾವ್ದವ್ರ ರಾಜ್ಯೋತ್ಸವ ನಡೀತೈತಂತ. ಒಂದ್ ವರ್ಷನೂ ಹೋಗಿರ್ಕಿಲ್ಲ, ಅದಕ್ಕೆ ಈ ಸಲ ಹೋಗ್ಬೇಕಂತ ಐತಿ. ನೋಡೋಣ್ರಿ, ಅಲ್ಲಿ ಹೋದ್ಮೇಲೆ ಹೆಂಗಿರ್ತೈತೆ ಅನ್ನೋದು ಈ ಸಲ ನೋಡೋಣಂತ ನಾವು.
ಈಗ ಪಟಾ ಪಟ ಬರ್ರಿ ಹೋಗುನಂತ. ಎಷ್ಟ್ ಮಂದಿ ಹೊಂಟೇವಪ್ಪ ಅಂತ ಹೇಳಿದ್ರೆ, ನಾ, ಮಲ್ಲು ಮತ್ತಿಲ್ಲಿ ಇನ್ನೊಬ್ಬ ಇಲ್ಲಿ ಒಬ್ಬ ಅದಾನ.
ಚೈತನ್ ಚೈತನ್.
ಸೊ ಮೂರ್ ಮಂದಿ ಹೊಂಟೇವ. ನಂದ ಹಯಾಬುಜ ಅಲ್ಲಿ ನಿಂತೈತಿ. ಇದ ಮೇನ್ ರೋಡ್ ಇರೋದು.
ಹಾ, ಇದು ಬೆಳಗಾವ್ ರೋಡ್.
ಬೆಳಗಾವ್ ರೋಡ್.
ಹಾ,
ನಮ್ದ ಊರು ಇಲ್ಲಿ ಹತ್ತತೈತ್ರಿ, ಕೆಲಗಿರಿ. ಕೆಲಗಿರ್ಲಿಂತ್ರ ಸೀದಾ.
ನಾವ್ ಆಕ್ಚುಲಿ ಮನಿ ಕಡೆಯಿಂದ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಬೇಕಿತ್ತು, ಆದ್ರೆ ಏನ್ ಮಾಡುದು, ಒಂದ್ ಸ್ವಲ್ಪ ಗದ್ಲಾತ. ಹಿಂಗಾಯ್ಕಾರ ರೋಡ್ ಮೇಲೆ ಬಂದ ಕಾರ ಲಾಗ್ ವಿಡಿಯೋ ಚಾಲೂ ಮಾಡಿದೀವ್ರಿಪ್ಪ.
ಈಗ ಪಟ ಪಟ ಬರ್ರಿ ಹೋಗುಣ, ಬೆಳಗಾವಿಗೆ ಹೋಗಿ ಎಂಜಾಯ್ ಮಾಡೋಣ. ಸೊ ನೀವು ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ. ಸೊ ಪಟ ಪಟ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡ್ರಿ. ಹೋಗುಣಂತ ಬರ್ರಿ.
ನಮ್ ಬೆಳಗಾವಿ ನೋಡ್ರಿಪ್ಪ. ಬೆಳಗಾವಿ ಇನ್ನೊಂದ್ 20 ಕಿಲೋಮೀಟರ್ ಐತಿ. ನಾವ್ ಎಲ್ಲಿ ಬಂದೇವು ಅಂತಂದ್ರ ನಿಮ್ಗೆ ಇಲ್ಲಿ ನೋಡಂತ ಗೊತ್ತಿದ್ದವ್ರು ಆದ್ರ ಗೊತ್ತಾಕೈತಿ. ಇದು ಬಾಗೇವಾಡಿ ಟೋಲ್ ಅಂತ ಹೇಳ್ರಿ. ಇಲ್ಲಿಂದ ಬೆಳಗಾವ ಹಿಂಗ್ ಹೋಗ್ಬೇಕ್ರಿ.
ಗಾಡಿ ಹೊಡದ್ ಹೊಡದ್ ಬಾಳ ಸುಸ್ತಾಗೈತ್ರಿ. ಅದರ ಸಲುವಾಗಿ ಮಲ್ಲು ಕಬ್ಬಿನ ಜ್ಯೂಸ್ ಕೊಡಸ್ತಾನಂತ್ರಿ. ಕಬ್ಬಿನ ಜ್ಯೂಸ್ ಅಲ್ಲ, ಕೂಲ್ ಡ್ರಿಂಕ್ಸ್ ಕೊಡಸ್ತಾನಂತ.
ಯಾರ ಕೂಲ್ ಡ್ರಿಂಕ್ಸ್.
ಅದರ ಸಲುವಾಗಿ ಗಾಡಿ ತರ್ಬಸಿವ್ರಿ. ಕುಡದಿ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿ ಆಮೇಲೆ ನಮ್ಮ ಲೊಕೇಶನ್ ಕಡೆ ನಾವು ಹೋಗೋಣ್ರಿ.
ಮತ್ತ ಅಲ್ಲಿ ಹೋಗಿ ಬೆಳಗಾವದಾಗ ಡಿಜೆ ಹಚ್ಚಿರ್ತಾರ, ಡಿಜೆದಾಗ ಲಕ್ ಲಕ್ ಕುನೀನ್ರಿ. ಸ್ಲೋ ಐತ್ರಿ ಅಲ್ಲೇ ನೋಡೋಣ್ರಿ. ಕರ್ನಾಟಕ ರಾಜ್ಯೋತ್ಸವ ಅಂದ್ರೆ ಬೆಂಕಿ ಇರ್ತೈತ್ರಿ. ನಡಿ ಮತ್ ತಗೋನೆ.
ಯಾರು ತೋಳು
ಸ್ಪ್ರೈಟ್ ತೋ, ಸ್ಪ್ರೈಟ್. ಹಾ, ಮತ್ತೇನ್ ತಗೊಳವ?
ಸಾಕ? ಇದೊಂದು
ಅವ್ರ ಜುಡಿ ಸ್ನ್ಯಾಕ್ಸ್.
ಕಟ್ಲಿ.
ಹಾ, ತಗೋ ತಗೋ, ಹೇಳ್ಬೇಕ.
ಎಷ್ಟು ನಿನ್ ಬೇಕಿಲ್ಲ? ನಿನಗೆ ಎಷ್ಟು ಬೇಕಾ?
ಹಾ, ಒಂದ್
ಮೂರ್ ತಗೋತೇನ.
ಮೂರ್ ತಗೋ.
ಮತ್ತೆ ಯಾವ್ದಾರ
ಚಿಪ್ಸ್ ಏನ್ರ?
ಚಿಪ್ಸ್ಗಳು
ಎರಡ ತಗೋ. ಫೈನಲಿ ನಾವ್ ಗಾಡಿ ಮೇಲೆ ಹೊಂಟೆ ಬಿಟ್ಟಿವ್ರಿ. ಇಲ್ಲೇ ಚೈತನ್ ಕುಂತಾನ್ರಿ. ಏನೋ ಅವ್ರ ಮನಿ ಒಳಗ ನೋಡಿದ್ರ ಬೈತಾರಂತ, ಅದ್ರ ಸಂಬಂಧ
ಅಂಕಲಿಗೆ ಹೇಳ, ಅವಂಗ ಭಯಾಕ್ ಹೋಗ್ಬ್ಯಾಡ್ರಿ, ನಾವ ಕರ್ಕೊಂಡ್ ಬಂದೇವ.
ಏನಿಲ್ರಿ, ಹಂಗ ಎಲ್ಲ ಹುಡುಗರು ಕೂಡ್ಸಿ ಎಂಜಾಯ್ಮೆಂಟ್ ಮಾಡೋದ್ರಿಪ್ಪ. ಏನೈತ್ರಿ ಜೀವನದಾಗ, ಮನ್ಯಾಗ ಕುಂತು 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 ಬೋರ್ ಆಗಿರ್ತೈತಿ. ಹಿಂಗಾಗಿ ಅಲ್ಲಿ ಇಲ್ಲಿ ಸ್ವಲ್ಪ ಅಡ್ಡಾಡಕ್ ಹೋಗ್ಬೇಕ್ರಿ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಅಂಗಡ್ಯಾಗ ಕೂಲ್ ಡ್ರಿಂಕ್ಸ್ ಮತ್ತು ಚಿಪ್ಸ್ ತಗೊಂಡೇವ್ರಿ ತಿನ್ನಾಕ. ಅಲ್ಲಿ ಮಂದಿ ನೋಡಿ ಎಲ್ಲಿ ಎಲ್ಲಿ ಕುಡ್ಯಾಕ ಹೊಂಟಾರಪ್ಪ ಅಂತೇಳಿ ತಿಳ್ಕೊಂಡಾರ. ಸೊ ನಾವು ಗಾಡಿ ಹೊಡೆದ ಸುಸ್ತಾಗಿತ್ತಲ್ಲ, ಅದರ ಸಲುವಾಗಿ ಸ್ವಲ್ಪ ಕುರ್ಕುರೆ ಮತ್ತು ಕೂಲ್ ಡ್ರಿಂಕ್ಸ್. ಒಂದ್ ಮಾರಿ ನೋಡ್ರಿ, ಒಂದು ಏನ್ ತಿನ್ನಾತಿ?
ಶೇಂಗಾ.
ಅವ್ರ ಏನ್ ತಿಳ್ಕೊಂಡಾರ, ಎಲ್ಲಿ ಎಣ್ಣೆ ಹೊಡ್ಯಾಕ ಸ್ನಾಕ್ಸ್ ಮತ್ತು ಕೂಲ್ ಡ್ರಿಂಕ್ಸ್ ತಗೊಂಡಾರ ಅಂತ ತಿಳ್ಕೊಂಡಾರ.
ನಾನಂತವ್ರೆಲ್ಲ ಅನ್ನೋದವ್ರ ಗೊತ್ತೈತಿ.
ಅಲ್ಲಿ ಬರ್ತಾ ಬರ್ತಾ ಒಂದ್ ಎರಡ್ ಸಿಸ್ಟಮ್ ಕಂಡೂರಿ, ಒಂದು ಚಾಲು ಇತ್ತು, ಒಂದು ಬಂದ್ ಇತ್ತು. ಈಗ ಬೆಳಗಾವಿಗೆ ರೀಚ್ ಆಗ್ಯಾವ್ರಿ, ಹೈವೇ ಮೇಲೆ ನಿಂತೇವ್ರಿ. ಈಗ ಒಳಗ್ ಹೊಂಟೇವ್ ನೋಡ್ರಿ. ಪಟ ಪಟ ಈಗ ಒಂದ್ ಎರಡ್ ತಿಂದ ಒಳಗ್ ಹೋಗ್ಬಿಡೋಣ. ಏನ್ ಮಾಡೋಣ
ನೀವು
ನೋಡೋಣ್ರಿ, ಡಿಜೆ ಎಷ್ಟ್ ಬಂದಾವ ಎಷ್ಟಿಲ್ಲ ಅಂತೇಳಿ ಸ್ವಲ್ಪ ಕುಣದಾಡೋಣ.
ಅಲ್ಲೇ ಮತ್ತೆ ಮತ್ ಏನ್ ಮಾಡೋಣ ಅಂತ ಕೇಳ್ತಿರ್ಲಿ ಇಲ್ಲಿ ಮಠ ಬಂದ.
ಕುಣದಾಡುನು ಬ್ಯಾಡ.
ಡ್ಯಾನ್ಸ್ ಮಾಡಲಿಲ್ಲ ಅಂದ್ರೆ ನಮ್ಮ ಡ್ಯಾನ್ಸಿಗೆ ಅವಮಾನ ಆಕೈತಿ.
72 ಕಿಲೋಮೀಟರ್ ಬಂದೀವ್ರಿ ನಾವು ಧಾರವಾಡ್ಲಿಂತ್ರ ಬೆಳಗಾವಿ.
75 ಐತೆ.
75. 1 ಗಂಟೆಗೆ ಬಿಟ್ಟೆವ, 2:30 ಆತ್ರಿ. ಈಗ ಬರ್ರಿ ಒಳಗೆ ಹೋಗಿ ಎಂಜಾಯ್ ಮಾಡೋಣ ಫುಲ್ ಕರ್ನಾಟಕ ರಾಜ್ಯೋತ್ಸವ. ಹೋಗುಣ.
ಅಬ್ಬಬ್ಬ, ಫೈನಲಿ ಬೆಳಗಾವ್ಗೆ ಬಂದೀವಿ ನೋಡ್ರಿಪ್ಪ. ಟ್ರಾಫಿಕ್ ಯಾಪ್ರಿ ಐತಿ ನೋಡ್ರಿ ಇಲ್ಲ. ನಮ್ಮ ಅದ್ರೊಂದು ಚಡ್ಡಿ ಹರ್ದು ಹೊಂಟೈತ್ರಿ ಟ್ರಾಫಿಕ್ನ್ಯಾಗ ಗಾಡಿ ಹೊಡೆದ್ ಹೊಡೆದ್.
ಮಿನಿಟ್. ಹಾ, ಒಟ್ಟಾತ ನಾವ.
ಇಲ್ಲ, ಬಿದ್ದಾವಲ್ಲಿ ನೋಡಲ್ಲಿ ಮೂರನೇ. ನೋಡ್ರಿ, ಮನಿ ಕಡೆ ಹೊಂಟಿದ್ಯೋ, ಮತ್ತೊಂದು ಸೌಂಡ್ ಕಾಣ್ತ್ರಿ ನಮ್ಗ. ನೋಡ್ರಿ ಅಲ್ಲಿ.
Fire plus, fire, fire plus.
ಈಗ ನಾವು ಮನಿ ಕಡೆ ಹೊಂಟೇವ್ ಬರ್ರಿ. ಯಾಕಂದ್ರ ಇಲ್ಲಿ ಅದ ನೋಡ್ರಿ ಈ ಹುಡುಗ.
ಆ ಹುಡುಗನ್ ಮಕ.
ಆ ಹುಡುಗ ಹೋಗೋಣ್ರಿ, ಮನ್ಯಾಗ ಬೈತಾರ, ಮನ್ಯಾಗ ಹೇಳ ಬಂದಿಲ್ಲ ಅಂತ ಹೇಳಾತನ್ರಿ. ಅದ್ರ ಸಲುವಾಗಿ ಲಘು ಹೊಂಟೇವ್ರಿ. ನೋಡ್ರಿ ಅಲ್ಲಿ ಸೌಂಡ್ ಹೊಂಟೈತ್ರಿ ಮನಿ ಕಡೆ ಅದು.
ಮನಿ ಕಡೆ ಹೊಂಟಿಲ್ಲ, ಈ ಕಾಂಪಿಟೇಷನ್ ಆಡಕ್ ಹೊಂಟದ.
ತಗೋ. ಏನ್ ತಿನ್ನಾತಿ?
ಇದು ಏನೋ ಅಂತಾರಲ್ಲಿಪ್ಪ.
ಏ, ಹೊರಗ ಬಂತಲ್ಲ ಇಲ್ಲಿ ಅದು.
ಖಾರ ಐತಿದ.
ಮೆಣಸಿನ್ಕಾಯಿ ಖಾರ ಐತಿ. ನಾನು ತಗೊಂಡೆ ನೋಡ್ರಿ. ಬನ್ ಮಿರ್ಚಿ ತಿಂದೀವ್ರಿ. ಈಗ ಬನ್ ಮಿರ್ಚಿ ತಿಂದ ಇವ್ರ ಅಕ್ಕಾರ ಮನಿಗ್ ಹೊಂಟೇವ್ರಿ. ಯಾಕಪ್ಪ ಅಂತ ಹೇಳಿದ್ರ ಇವಂಗ್ ಬಿಟ್ಟು ಬರಾಕ್ ಹೊಂಟೇವ್ರಿ. ಬಿಟ್ಟ ನಾವ್ ಇಬ್ರು ಮಂದಿ ಮನಿ ಕಡೆ ರೈಟ್ ಅಂತೇವ್ರಿ.
ಅಂಕಲ್ ಅಂಕಲ್ ಒಂದಕ್ಕೆ
ಹೋಗುಣ್ರಿ.
ಕಾಡಿಬೇಡಿ. ಆದ್ರೂ ಬೆಳಗಾವ್ದಾಗ ಮಸ್ತ್ ಅಂದ್ರ ಮಸ್ತ್ ಮಜಾ ಬರ್ತೈತಿ ನೋಡಪ್ಪ.
ಹೌದ್ ಮತ್ತ.
ಆ?
ಇನ್ನು ನಿಂದಿರ್ತಿದ್ದೀವ್ರಿ ನಾವು.
ಇಲ್ಲಿ ಹಿಂದೊಂದ ಗುಡ್ಚಿ ಮರಿ ಬಂದೈತಿ.
ಕುರ್ಚಿ ಮರಿ ಬಂದೈತ್ರಿ ಅದ್.
ಆ ಮರಿನ ಮೂವತ್ತು ಒಗಿಬೇಕೈತ್ರಿಪ್ಪ. ಬಸ್ಸಿಗೆ ಕಳ್ಸಿವ ಅಂದ್ರೆ ಕಟ್ಬಿಡ್ತದ ಮತ್ತ. ಬಸ್ಸಿಗೆ ಕಳ್ಸಿವ ಅಂದ್ರೆ ಹತ್ತಿರ ಸಟ್ಕೋತೈತ್ರಿ.
ಅದ್ರ ಸಲುವಾಗಿ.
ಮತ್ತ ಕರ್ಕೊಂಡ್ ಬಂದೇವೆ, ಮತ್ತೆ ಹಂಗ ಬಿಟ್ಟು ಹೋಗಾಕ ನಮಗೂ ಮನಸ್ಸು ಬರುದಿಲ್ಲ. ನಾನು ಅಕ್ಕಿ ಇಕ್ಕಿಲ್ರಿ. ಇವಂಗ ಅದ್ರದ್ರ ಬಗ್ಗೆ ಎಲ್ಲಾ ಮಾಹಿತಿ ಐತ್ರಿ. ಹಿಂಗಾಗಿ ಅವ ನನ್ ಬಿಟ್ಟು ಹೊಂಟಾನ್ರಿ. ನೋಡ್ಪ, ನಿಮ್ ದೋಸ್ತ ನಿನ್ ಜೋಡಿ ಬಂದ ಅಲ್ಲೇ ಬಿಟ್ಟು ಹೋದ ಅಂತ ನೀವ್ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ನನ್ನ ಕಷ್ಟ ಏನೈತಿ ಅನ್ನೋದು ನಿಮ್ಗೆ ಗೊತ್ತೈತಿ.
ರಾತ್ರಿ ಎಲ್ಲಾ ನೋಡ್ಬೇಕಂತೇಳಿ ಆಸೆ ಮಾಡಿ ಬಂದಿದ್ದೀವ್ರಿ ನಾವು.
ಹಿಂದ್ ಗುಡ್ಚಿ ಮರಿ ಒಂದ್ ಬಂದೈತ್ರಿ.
ಗುಡ್ಚಿ ಮರಿ.
ಗುಡ್ಚಿ ಮರಿ ದೋಸ್ತ ಯಾವತ್ತ
ಅವನ್ ಸಲುವಾಗಿ ಲಘು ಹೋಗುದಾಗೈತ್ ನೋಡ್ರಿಪ್ಪ. ನಸೀಬ ಕೆಟ್ಟೈತ್ರಿ ನಮ್ದು.
ಯಾವ್ದ್ರ ದೋಸ್ತ ಬೇಡ, ಹೋಗಿರಿ ಹೋಗಿರಿ ಆರಾಮ್.
ನೋಡೇವ್ರಿ, ಆದ್ರೂ ನೋಡೇವ್ರಿ ಬೆಳಗಾವಿ ಫಸ್ಟ್ ಟೈಮ್ ಅಲ್ಲ ಇದ.
ಹಾ ರೀ, ಸಣ್ಣ ಸಣ್ಣದ್ರಿತ್ತ ಅಂದ್ರ ಆರ್ಡರ್ ಮಾಡ.
ನೋಡೇವ್ರಿ.
ಯಾವತ್ತು ದೊಡ್ಡದಕ್ಕನ ಕೈ ಹಾಕ್ಬಾರ್ದು.
ಈಗ ಬರ್ರಿ, ಅವಂಗ ನಮ್ಮ ಮಲ್ಲಿಗ್ ಬಿಟ್ಟು ಬರೋಣ್ರಿ ಅವ್ರ ಮನಿಗ.
ಬಿಟ್ಟು ಬರೋರ.
ಬಿಟ್ಟು ಬಂದ.
ಮತ್ ನಂಗ್ ಬಿಡ್ಬೇಕಾದ್ರೆ ನೀವು ಒಳಕ್ ಹೋಗ್ಬೇಡ್ರಿಪ್ಪ. ಏನ?
ನೀ ಹತ್ತಿಗಿತ್ತಿಲೇ, ನೀ ಹತ್ತಿಗಿತ್ತಿ,
ನೀ ಹಾಕ್ಬೇಡಿ ಅಮ್ಮಪ್ಪ ಯಾಕಳ.
ನೀ ಹತ್ತಿಗಿತ್ತಿ. ಗಂಡ ಹೊಂಟಾನಪ್ಪ ಅಂತೇಳಿ, ಗಂಡ ಮತ್ ಮಗ ಹೊಂಟಾನಪ್ಪ.
ಅಲ್ಲೇ.
ನಾ ಏನ್ ಮಾಡ್ತೀನಿ ಹೇಳ ಅವಂಗ? ಒಂದಾಗ ಬಂದಾವ್ ತಡಿಲಿ ಇಲ್ಲೇ ಅಂತ ಹೇಳಸಿ ಬಾವು ಅಂತ
ಹಂಗ್ ಮಾಡ್ಲೆ. ಪೊಲೀಸ್.
So ಪಟ ಪಟ ಈ ಚಾನೆಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ subscribe and like, share and comment ಮಾಡ್ರಿ. ಈಗ ಬರ್ರಿ ಹೋಗೋಣ, ನೀವು ಒಂದ್ ಸ್ವಲ್ಪ ಬಿಟ್ಟು ಹೋಗೋಣ ಅಂತ ನಾವು ಮನಿಗೆ. ಫ್ರೆಂಡ್ಸ್ ನೋಡ್ರಿ, ಈಗ ಇಲ್ಲೇ ತರ್ಬಸೇವ್ರಿ ಯಾವ್ದೋ ಜಾಗ ಕಡೆ. ನೋಡ್ರಿ ಹೆಂಗೈತಿ ವ್ಯೂ. ಸೊ ಇಲ್ಲಿ ಮಲ್ಲು ಒಂದೆರಡು ರೀಲ್ಸ್ ಮಾಡ್ತಾನಂತ, ಅದರ ಸಲುವಾಗಿ ಇಲ್ಲಿ ತರಬೇಸೇವ. ಅವ ಹೆಂಗ್ ಹೆಂಗ್ ರೀಲ್ಸ್ ಮಾಡ್ತಾನ ತೋರಿಸ್ತೇನ ನೋಡ್ರಿ. ಚಾಲು ಮಾಡ್ಲಿ ತಡ್ಲಿ. ನೀ ಚಾಲುವರ ಮಾಡ.
ಹಾಡ ಹಚ್ಚ.
ಹಾ, ಹಚ್ಚ.
ಯಾವ್ದಾದ್ರ ಬೇಜ ಮೇಲೆ ಬರ ಬರ್ತೇನೆ ಅನ್ನಿಂದ ಲಕ್ಕಿ ಮುತ್ತಿನ ಅರ್ಬಿ ತರ್ತೇನ ನಾ ಯಾವಾದ್ರ ಬೇಗ ಮೇಲೆ ಹಣ ಬರ್ತೇನೆ.
ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೇನ. ಸೊ ಇನ್ನೂ ಮಟ್ಟ ಈ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೇನಪ್ಪಾ ಅಂತ ಹೇಳಿದ್ರೆ ಕಮೆಂಟ್ ಮಾಡಾತಿಲ್ಲ ನೀವು ಯಾವ್ದಾರ ವಿಡಿಯೋ ಮಾಡ್ಬೇಕಂತೇಳಿ. ಸೊ ಮೋಟಿವೇಶನ್ ಆಗಾಕತ್ತಿಲ್ಲ ನನ್ಗೆ, ಸಿಗಾಕತ್ತಿಲ್ಲ. ಸೊ ಪಟ ಪಟ ಕಮೆಂಟ್ ಹಾಕ್ರಿ. ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಇರ್ರಿ.
ಹ್ಞೂ ರೀ, ಹ್ಞೂ ರೀ.
ಒಂದು ನಿಮ್ ಸಲುವಾಗಿ ಮಲ್ಲು ಡ್ಯಾನ್ಸ್ ಮಾಡ್ತಾನ ನೋಡ್ರಿ, ನಿಮ್ ಸಲುವಾಗಿ. ಹಾ, ಟ್ರ್ಯಾಕ್ಟರ್ ಸೌಂಡಿಗೆ, ಟ್ರ್ಯಾಕ್ಟರ್ ಸೌಂಡಿಗೆ. ಅಯ್ಯ ಇಲ್ಲ, ಟ್ರ್ಯಾಕ್ಟರ್ ಸೌಂಡಿಗೆ ಮಾಡ ಮಾಡ ಮಾಡ. ಟಾಟಾ ಬಾಯ್ ಬಾಯ್, ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ.